ಹ್ಞೂ,
ನಿಮ್ಮ ತಮ್ಮಾರು ಏನು ಮಾಡ್ಕೊಂಡಾರ ಇವತ್ತು?
ಎಷ್ಟು ಸಾಲ ಮಾಡಿದ್ರು?
ನಮ್ಮ ತಮ್ಮಾರು ಸರ, ಅದು ಒಂದು ಉಳ್ವಿ ಜಾತ್ರೆಗೆ ಹೋಗಿದ್ರು ಸರ್ ಅವರು.
ಹ್ಞೂ
ಅದು ಉಳ್ವಿ ಜಾತ್ರೆಯಿಂದ ಮೇಲಾರ್ಕ ಬೈಕ್ ಸಿಕ್ಕತ್ರಿ. ಅಲ್ಲಿ ಡೆತ್ ನೋಟ್ನ್ಯಾಗ ಬರೆದಿಟ್ಟಿದ್ರು ಸರ್ ಅವರು.
ಹ್ಞೂ
4 ಲಕ್ಷ ರೂಪಾಯಿ ಬಡ್ಡಿ ಹಂಗೆ ಏನೋ ಇಸ್ಕೊಂಡಿದ್ರಂತೆ ರೀ ಕಾರ್ತಿಕ್ ಬಳ್ಳಾರಿ ಹತ್ರ.
ಹ್ಞೂ ಹ್ಞೂ
ಅವರು 4 ಲಕ್ಷ ತುಂಬಿಂದನು ಮತ್ತು ಇನ್ನೂ 4 ಲಕ್ಷ ತುಂಬು, 10 ರೂಪಾಯಿ ಬಡ್ಡಿ ಹಿಡಿದು ತುಂಬಿದ್ನಂತೆ ರೀ ಇವ ಫಸ್ಟ್. ಆಮೇಲೆ 11 ರೂಪಾಯಿ ಬಡ್ಡಿ ಹಿಡಿದು ಇನ್ನೂ ಕೊಡು ಅಂತಂದು ನಾವು ಟಾರ್ಚರ್ ಕೊಟ್ಟಿದ್ರಂತೆ ರೀ. ಅದು ಲೆಟ್ರ್ನ್ಯಾಗ ಅವ ತಿಳಿಸ್ಯಾನ ರೀ. ಆ ವಿಷಯ ನಮ್ಗೆ ಮೊದಲು ಮುಂಚೆ ಗೊತ್ತಿದ್ದಿದ್ದಿಲ್ಲ ರೀ. ಅವ ಒಂದು ಮಾತು ನಮ್ಗೆ ಏನೂ ಹೇಳಿಲ್ಲ ರೀ. ನಮ್ಮ ಮನ್ಯಾಗ ಯಾರಿಗೂ ಹೇಳಿದ್ದಿಲ್ಲ. ಇಸ್ಕೊಂಡಿದ್ದು ಕೊಟ್ಟಿದ್ದು ಸರ್. ಅವಂಗ ಎರಡು ಸಣ್ಣ ಮಕ್ಳು ಅದಾವೆ ರೀ. ಅವು ಪರಿಸ್ಥಿತಿ ಒಂದು ಸ್ವಲ್ಪ ಗಂಭೀರ ಐತಿ ಒಂದು ಸ್ವಲ್ಪ.
ಹ್ಞೂ ಬಟ್ ಬಡ್ಡಿ ಸಂಬಂಧ ನಿಮ್ಮ ತಮ್ಮ ಸುಸೈಡ್ ಮಾಡ್ಕೊಂಡಾನ್ರಿ?
ಏನು ಕಿರುಕುಳ?
ಹೌದು ಸರ. ಮತ್ತು ಬ್ಯಾಂಕ್ನಾಗೂ ನಮ್ಮ ಸಾಲ ಐತ್ರಿ, ಹೊಲ ಮ್ಯಾಗ ಜಮೀನು ಮ್ಯಾಗ ಸಾಕಷ್ಟು ಸಾಲ ಐತಿ.
ಹ್ಞೂ ಎದ್ರ ಸಂಬಂಧ ಬಡ್ಡಿ ರೊಕ್ಕ ಇಸ್ಕೊಂಡಿದ್ರು ಅವರು?
ಒಂದು ಸ್ವಲ್ಪ ಜಮೀನು ಕಡೆ ಸರ. ಮನೆ ಪ್ರಾಬ್ಲಮ್ ಸಂಬಂಧ ಸರ. ದುಡ್ದ ಎಷ್ಟೊತ್ತಿದ್ರು ಊಟ ಮಾಡ್ಬೇಕು ಸರ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಜಮೀನು ಸ್ವಲ್ಪ ಕಡಿಮೆ ಐತೆ ಸರ.
ಹ್ಞೂ.
ಯಾವುದು ಬೆಳೆದಿಲ್ಲ, ಏನಿಲ್ಲ ಎಲ್ಲ.
ಏನು ಕೆಲಸ ಏನು ಮಾಡ್ತೀರಿ ತಮ್ಮ?
ಅವರು ಸರ ಜಮೀನು ಕೆಲಸನೂ ಮಾಡ್ತಿದ್ರು, ಪೇಂಟಿಂಗ್, ಡ್ರೈವರು ಎಲ್ಲ ಡ್ರೈವಿಂಗ್ ಮಾಡ್ತಿದ್ರು ಸರ್.
ಈ ಬಡ್ಡಿ ಸಂಬಂಧ ಕಿರುಕುಳ ಕೊಡ್ತಿದ್ರು ಅಂತೇನು ರೀ ಹೆಂಗೆ?
ಹೌದು ಸರ್. ಆ ಬಡ್ಡಿ ಸಂಬಂಧ ಕಿರುಕುಳ ಕೊಟ್ಟಿದ್ದಕ್ಕೆ ಮಾಡ್ಕೊಂಡಾನ ಸರ್.
ನಿಮ್ಮ ಹೆಸ್ರು?
ಈರಪ್ಪ ಬಸವಣ್ಣ.